ನ್ಯೂಸ್ 5ಗೆ ಸ್ವಾಗತ. ನರೇಗಾ ಕಾಮಗಾರಿಗಳಲ್ಲಿ ಎನ್ಎಂಆರ್ ತೆಗೆಯಲು ಡೇಟಾ ಆಪರೇಟರ್ ಫೋನ್ ಪೇ ಮೂಲಕ ಲಂಚ ಪಡೆದು ಸಾರ್ವಜನಿಕರಿಗೆ ಕಿರಿಕಿರಿ ಮಾಡ್ತಿರುವ ಆರೋಪ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಕೇಳಿಬಂದಿದೆ. ಶ್ರೀನಿವಾಸಪುರ ತಾಲೂಕಿನ ಕೂರಿಗೆಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಡೇಟಾ ಆಪರೇಟರ್ ಆಗಿ ಕೆಲಸ ನಿರ್ವಹಿಸುತ್ತಿರುವ ಸುಧಾಕರ್ ನರೇಗಾ ಕಾಮಗಾರಿ ಎನ್ಎಂಆರ್ ತೆಗೆಯಲು ಎ ಕೊತ್ತೂರು ಗ್ರಾಮದ ವಿಶ್ವನಾಥ್ ಅನ್ನೋರಿಂದ ಫೋನ್ ಪೇ ಮೂಲಕ ಹಣ ಪಡೆದಿರುವ ಆರೋಪ ಕೇಳಿಬರ್ತಾ ಇದೆ. ನರೇಗಾ ಕಾಮಗಾರಿ ಎನ್ಎಂಆರ್ ತೆಗೆಯಲು ಹಣ ಕೊಡಲಿಲ್ಲ ಅಂದ್ರೆ ಎನ್ಎಂಆರ್ ತೆಗೆಯೋದಿಲ್ಲ ಹಾಗೂ ಅವರಿಗಿಷ್ಟ ಬಂದಾಗ ತೆಗಿತಾರೆ. ಫೋನ್ ಪೇ ಮೂಲಕ ಮುಂಚಿತವಾಗಿ ಹಣ ನೀಡಿದ್ರೆ ಮಾತ್ರ ತೆಗಿತಾರೆ. ಫೋನ್ ಪೇ ಮೂಲಕ ಹಣ ನೀಡಿರುವ ಸಂಪೂರ್ಣ ಹಿಸ್ಟರಿ ನನ್ನ ಬಳಿ ಇದೆ. ಪಿಡಿಒ ಸಹ ನಮಗೆ ಸ್ಪಂದನೆ ನೀಡ್ತಿಲ್ಲ ಅಂತ ವಿಶ್ವನಾಥ್ ಆರೋಪವನ್ನು ಮಾಡ್ತಿದ್ದಾರೆ. ಇನ್ನು ಈ ವಿಚಾರವಾಗಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ದೂರು ನೀಡಿದ್ರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ವಂತೆ. ಹೀಗಾಗಿ ಕೂಡಲೇ ಸುಧಾಕರ್ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ವಿಶ್ವನಾಥ್ ಮನವಿ ಮಾಡಿದ್ದಾರೆ. ವಿಮಲಾ ದೀಪಕ್, ನ್ಯೂಸ್ 5 ಕೋಲಾರ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ನಮಸ್ಕಾರ, ನಮ್ಮದು ಏಕೊತ್ತೂರು ಗ್ರಾಮ, ಕುರಿಯಾಪುರ ಗ್ರಾಮ ಪಂಚಾಯತ್, ಶ್ರೀನಿವಾಸಪುರ ತಾಲೂಕು. ಏನಂದರೆ ಇದು ವಿಶೇಷ ನ್ಯೂಸ್ ಬಗ್ಗೆ, ನಮ್ಮ ಕುರಿಯಾಪುರ ಗ್ರಾಮ ಪಂಚಾಯತಿಯಲ್ಲಿ ತುಂಬ ಇದು ನಡೀತಾ ಇದೆ. ನಮಗೆ ಏನೇ NMR ತೆಗಿದೆ ಅಂದರೆ, ವರ್ಕ್ ಕೊಡಿ ಅಂದರೆ ತುಂಬ ಅವ್ರಿಗೆ ನಮಗೆ ಅನಾನುಕೂಲ ಮಾಡ್ತಾಯಿದ್ದಾರೆ. ಮೇಯ್ನು DO Sudhakar ಅವರು ಇದಕ್ಕೆ ಮುಖ್ಯ ಕಾರಣವಾಗಿರ್ತಾರೆ. ಅವರು NMR ತೆಗೀರಿ ಅಂತ ಹೇಳಿದ್ರೆ ನಮಗೆ ಅಮೌಂಟ್ ಕೊಟ್ಟರೆ ಹಾಕ್ತೀವಿ, ಇಲ್ಲ ಅಂದರೆ ಹಾಕೋದಿಲ್ಲ ಅಂತ ಹೇಳ್ತಾರೆ. ಮತ್ತು PDO ಅವರು ನಮ್ಮಿಷ್ಟ, ಅಮೌಂಟ್ ಕೊಟ್ಟರೆ ಹಾಕ್ತೀವಿ, ಇಲ್ಲ ಅಂದರೆ ಹಾಕೋದಿಲ್ಲ ಅಂತಂದರೆ, ಮೇಯ್ನು ನಮ್ಮ ಹತ್ರ ಎಲ್ಲ ಹಿಸ್ಟ್ರಿ ಎಲ್ಲ ಇದೆ. ಫೋನ್ಪೇ ಸುಧಾಕರ್ ಅವರು ಮುಂಚಿತವಾಗಿ ಅಮೌಂಟ್ ಹಾಕ್ಸ್ಕೊಳ್ತಾರೆ, ಇಲ್ಲ ಅಂದರೆ ಹಾಕ್ಲಿಲ್ಲ ಅಂದರೆ NMR ತೆಗೆಯೋದಿಲ್ಲ, ನಾಳೆ ಬಾ, ಇಲ್ಲ ಅಂದರೆ 10 ದಿನ ಬಿಟ್ಕೊಂಡು ಬಾ ಅಂತ ಹೇಳ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಬೇಕು. ನೀವು ನ್ಯೂಸ್ ಅದಕ್ಕೋಸ್ಕರ EO madam ಕೂಡ ಅದು ತಲುಪಿದ್ದೀವಿ, ಲೆಟ್ರ್ ಕೂಡ ಹಾಕಿದ್ದೀವಿ. ಅದು ಕೂಡ EO madam ಹೇಳಿದ್ರು ಕೂಡ ಅವರು ಮತ್ತೆ NMR ತೆಗೀರಂದ್ರೆ ಕೂಡ ಅವರು ಇಟ್ಸ್ಕೊಳ್ತಾ ಇಲ್ಲ ಅವ್ರು ಯಾರು. ಅದಕ್ಕೋಸ್ಕರ ನಿಮ್ಮ ಇನ್ನೊಂದು ಅಮೌಂಟು ಪಂಚಾಯತಿಯಲ್ಲಿ ಎಷ್ಟು ಅಮೌಂಟ್ ಬಿತ್ತಾ ಇದೆ ಎಲ್ಲ ನಾವು ಗೊತ್ತು ನಮಗೆಲ್ಲ. ಆದರೆ ನಮ್ಮ ಊರಲ್ಲಿ ಚರಂಡಿಗಳೆಲ್ಲ ಹಂಗೆ ಬಿದ್ದಿದೆ, ಅದ್ರ ಬಗ್ಗೆ ಕೂಡ ಅವ್ರ ಗಮನಕ್ಕೆ ತಂದಿದ್ದೀವಿ. ಆದರೂ PDO sir 1 month ಆಯಿತು ನಾವು ಅದ್ರ ಬಗ್ಗೆ ಹೇಳ್ಬಿಟ್ಟು, ಅದಕ್ಕೆ ಕೂಡ ಅವರು ಏನು ಸ್ಪಂದನೆ ಮಾಡಲಿಲ್ಲ. ಏನು ಸರ್ ಈ ಥರ ಅಂದರೆ ನಮ್ಮ ಮೇಲೆ ನಮ್ಮ ಇಷ್ಟ, ನಾವು ಯಾವಾಗ ತಗೋತೀವಿ ಅಂತ ಹೇಳ್ತಾರೆ. ದಯವಿಟ್ಟು ಇದ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕು. PDO ಅವರನ್ನು ಮತ್ತು ಸುಧಾಕರ್ DO ಅವರನ್ನು ಅವ್ರ ಮೇಲೆ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಕೋರ್ತಾ ಇದ್ದೀವಿ ಸರ್. ವಿಶೇಷವಾಗಿ ನಮ್ಮ SC SC category ಅವರು ಹೋದರೆ PDO ಅವರು ಸ್ಪಂದನೆಯನ್ನು ಮಾಡೋದಿಲ್ಲ. ಸುಧಾಕರ್ ಅವರು ಅಷ್ಟೇ ಹೀನಾಯವಾಗಿ ನೋಡ್ತಾರೆ. ನಮ್ಮ ಎಷ್ಟು ಹೋದರೆ ಹೀನಾಯವಾಗಿ ನೋಡ್ತಾರೆ, ನಾಳೆ ಬಾ ಅಂತ ಹೇಳ್ತಾ ಇರ್ತಾರೆ. ದಯವಿಟ್ಟು ಅದು ಮುಗಿಬೇಕು, ಅದು ಅದಕ್ಕೆ ಸ್ಟಾಪ್ ಮಾಡಬೇಕು. ದಯವಿಟ್ಟು SC ST ಅವ್ರಿಗೆ ಸ್ಪಂದನೆ ಮಾಡಬೇಕು ಅಂತ ನಾವು ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತ ನಮ್ಗೆ ತಿಳಿಸ್ತಾ ಸರ್.